ಕಟ್ಟಿ ಕಟ್ಟಿ ಇವತ್ತು ಹೊಲ ಮಾರಿದ್ರು ನಾನು ಸಾಲ ತೀರ್ದ ಮಟ್ಟಕ್ಕೆ ಬಂದು ನಿಂತಿದ್ದೀನಿ.
ಸರ್ಕಾರ ಕಡು ಬಡವ್ರಿಗೆ ಮಾಡಿರೋದು, ಬಟ್ ಯಾವನ್ ಸರ್ ಕೊಡ್ತಾನೆ ಈಗ? ಕಮಿಷನಿಗೆ ಮಾಡ್ಕೊಂತಿದ್ದಾನೆ ಈಗ. ಹಾಗಾಗಿ ನಾವು ಕಮಿಷನ್ ಕೊಡಬೇಕು, ಅವ್ರ ಹತ್ರ ಮಾಡ್ಕೊಂಬರ್ಬೇಕು, ಇಷ್ಟೇ ಆಗಿರೋದು.
ಅದಕ್ಕೂ ಅವರು ಲಂಚನೇ ತಗೊಂಡೇ ಕೊಟ್ಟಿದ್ದು, ಯಾರು ಹಂಗೆ ಕೊಟ್ಟಿಲ್ಲ ಸರ್ ನಮಗೆ.
ಸರ್, ನಿಮ್ಮ ದುಡ್ಡಿಗೆ ಏನು ದೋಖ ಇರಲ್ಲ, ನೋ ಪ್ರಾಬ್ಲಮ್. ನಾವು ಕೂಡ ನಿಮ್ಮ ಕ್ಯಾಸ್ಟು, ನಮ್ಮ ಅಡ್ರೆಸ್ ಎಲ್ಲ ನಿಮಗೆ ಹೇಳ್ತೀವಿ.
ಅವ್ರು ಮಾಡಿರೋ ಮೋಸಕ್ಕೆ ನನ್ನ ತಾಯಿ ಕಳ್ಕೊಂಡು ಅನುಭವಿಸ್ರೆ ನಾವೇ ಸಾಕು.
ಬೇಡ, ರೇಣುಕಾಂತ್ ಇದ್ದಾರೆ, ಅವ್ರಿಗೆ ಕೊಡ್ರಿ. ಅವರೆಲ್ಲ ಹೇಳ್ಬಿಟ್ರದಂತೆ. ನಂದು ಈ ಐವತ್ತು ಲಕ್ಷ ಕೋಟಿದ್ ಲೋನ್, ನಂದು ಕುರಿದ್ ಲೋನು ಅಂಥವಿದ್ರೆ ಬೇಜಾನ್ ಬರ್ರಿ, ನೇರವಾಗಿ ಕೂರಿಸಿ ಮಾಡಿಸ್ ಮಾಡಿಸ್ತೀನಿ ನಾನು.
ವಿಶಾಲಮ್ಮ ಅನ್ನೋರು ನೋಡ್ರಿ ಸರ್, ಎಲ್ಲಿ ನೋಡಿದ್ರು ದೊಡ್ಡ ಫೋರ್ ಟ್ವೆಂಟಿ ಆಗಿದ್ದಾರೆ. ಎಲ್ಲ ಊರಲ್ಲಿ ನಾವು ಕಂಪ್ಲೇಂಟ್ ಕೊಟ್ಕೊಂತ ಬರ್ತಾ ಇದ್ದೀವಿ.
ನೂರ ನೋಟ ಭಾರಿ ತಲೆ ಬಿಸಿ.
ಎ ಟಿ ಎಮ್ನಾಗ ಬಿಡ್ಸಿದ್ರೆ ಬರ್ತಾ ಇರಲಿಲ್ಲ.
ಕರೆಕ್ಟ್ ಇದಾವ ಯಾರ ಚೀಟಿ ಅಣ್ಣ?
ಹೋಗೋದ ಇರ್ತದೆ ಮೇಡಮ್.
ಸಬ್ಸಿಡಿಯಲ್ಲಿ ಸಾಲ ಕೊಡಿಸ್ತೀವಿ ಅಂತಂದ್ರೆ ಸಾಕು, ಜನ ಮುಗಿ ಬೀಳ್ತಾರೆ. ಸಬ್ಸಿಡಿಯಲ್ಲಿ ಸಾಲ ಕೊಡಿಸ್ಬೇಕು ಅಂತಂದ್ರೆ ನೀವೊಂದಷ್ಟು ಕಮಿಷನ್ ಅನ್ನ ಕೊಡ್ಬೇಕು ಅಂತ ಹೇಳಿದ್ರೆ ಸಾಕು, ಸಾಲ ಸೋಲ ಮಾಡಿ ಒಡವೆಗಳನ್ನ ಅಡ ಇಟ್ಟು ಆ ಒಂದು ಕಮಿಷನ್ ಅನ್ನ ಕೊಡ್ತಾರೆ, ಸಬ್ಸಿಡಿಯಲ್ಲಿ ಸಾಲ ಸಿಗುತ್ತೆ ಅಂತ ಹೇಳಿ. ಅದೇ ರೀತಿ ಇಲ್ಲೊಂದು ಕಡೆ ಐನಾತಿ ಮಹಿಳೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ ಲಕ್ಷ ಲಕ್ಷ ಸಾಲ ಕೊಡಿಸ್ತೀನಿ, ಅದು ಕೂಡ ಸಬ್ಸಿಡಿಯಲ್ಲಿ ಅಂತೇಳಿ ಸುಮಾರು ಐವತ್ತಕ್ಕೂ ಹೆಚ್ಚು ಮಹಿಳೆಯರಿಗೆ ಮಕ್ಮಲ್ ಟೋಪಿ ಹಾಕಿದಂತ ಈ ಕಿಲಾಡಿ ಲೇಡಿ. ದಾವಣಗೆರೆ ಜಿಲ್ಲೆಯ ರಂಜಿತಾ ಎಂಬುವವರ ಈ ಒಂದು ಕಿಲಾಡಿ ಲೇಡಿ, ಈ ಆಂಟಿ ಅಷ್ಟಿಷ್ಟಲ್ಲ, ಸುಮಾರು ಜನರಿಗೆ ಮಕ್ಮಲ್ ಟೋಪಿಯನ್ನ ಹಾಕಿದ್ದಾರೆ. ಈಕೆ ಮೂಲತಃ ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಸೋಮಲಾಪುರ ಗ್ರಾಮದ ರಂಜಿತಾ. ಈ ರಂಜಿತಾ ಅಮಾಯಕರಿಂದ ಹಣವನ್ನ ಪಡ್ಕೊಂಡು ಎಣಿಸ್ತಾ ಇರುವಂತ ವಿಡಿಯೋ ಇದೀಗ ಎಲ್ಲೆಡೆಯೂ ಕೂಡ ವೈರಲ್ ಆಗ್ತಾ ಇದೆ. ಈ ಒಂದು ಸಾಲವನ್ನ ಕೊಡಿಸ್ತೇನೆ, ಅದರಲ್ಲೂ ಕೂಡ ಸಬ್ಸಿಡಿಯಲ್ಲಿ ಅಂತ ಹೇಳಿ ಹಳ್ಳಿ ಹಳ್ಳಿಗೆ ಹೋಗಿ ಸಬ್ಸಿಡಿಯಲ್ಲಿ ನಿಮ್ಗೆ ಐದ್ ಲಕ್ಷ ಕೊಡಿಸ್ತೀನಿ, ಹತ್ತು ಲಕ್ಷ ಕೊಡಿಸ್ತೀನಿ, ಇಪ್ಪತ್ತು ಲಕ್ಷ ಕೊಡಿಸ್ತೀನಿ ಅಂತ ಹೇಳಿ ಮಹಿಳೆಯರಿಂದ ಐವತ್ ಸಾವಿರದಿಂದ ಹಿಡಿದು ನಾಲ್ಕು ಲಕ್ಷದವರೆಗೆ ಕಮಿಷನ್ ಅನ್ನ ತೆಗೆದುಕೊಂಡು ಈಗ ಒಂದು ಕೋಟಿಗೂ ಹೆಚ್ಚು ಹಣವನ್ನ ಪಂಗನಾಮ ಹಾಕಿದ್ದಾಳಂತೆ. ಈಗ ನಾಪತ್ತೆ ಆಗಿದ್ದಾಳೆ. ಈಗ ಒಂದಷ್ಟು ಮಹಿಳೆಯರು ಈಕೆಯನ್ನ ನಂಬಿ ಬೇರೆ ಬೇರೆ ಹೆಣ್ಣು ಮಕ್ಕಳ ಹತ್ರನೂ ಕೂಡ ಹಣ ಸಂಗ್ರಹ ಮಾಡ್ಕೊಂಡು ಬಂದು ಇವರಿಗೆ ಕೊಟ್ಟಿದ್ದಾರೆ. ಇದೀಗ ರಂಜಿತಾ ಹಣ ಎಣಿಸ್ತಾ ಇರ್ತಕ್ಕಂಥ ದೃಶ್ಯಗಳು ಎಲ್ಲೆಡೆಯೂ ಕೂಡ ವೈರಲ್ ಆಗಿದೆ. ಅಮಾಯಕ ಹೆಣ್ಣು ಮಕ್ಕಳು ತಮ್ಮ ಅಸಹಾಯಕತೆಯನ್ನು ಕೂಡ ತೋಡ್ಕೊಂಡ್ರು. ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡ್ತಾ ಹೇಗೆಲ್ಲ ಜನರನ್ನ ಮೋಸ ಮಾಡ್ತಾರೆ ಅನ್ನೋದಕ್ಕೆ ಈ ಬ್ಯೂಟಿ ಆಂಟಿನೇ ಸಾಕ್ಷಿಯಾಗಿದ್ದಾರೆ. ಈ ಆಂಟಿಯ ವಿರುದ್ಧ ಇದೀಗ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬ್ಯೂಟಿಯ ಹಿಂದೆ ಕರಾಳ ಮುಖ ಇದೆ ಅನ್ನೋದಕ್ಕೆ ಈ ಆಂಟಿಯೇ ಸಾಕ್ಷಿಯಾಗಿದ್ದಾಳೆ.
ಅವಳು ಕೊಟ್ಟಾಳೆ.
ನೀವು ಮಾಡಿಸ್ಬೇಕು ಮೇಡಮ್ ಅವ್ರಿಗೆ.
ಏನ್ ಮಾಡೋಣ, ಹತ್ತು ರೂಪಾಯಿ ಬಿಡಲ್ರಿ ಅವರು, ಕಮಿಷನ್ ತಿಂತಾರೆ.
ಅಲ್ಲ ಮೇಡಮ್, ನಮ್ಮಂತ ಕಷ್ಟ ಪಡೋರಿಗೆ ಮಾಡ್ಸಿದ್ರೆ ನೆನೆಸ್ತೀವಿ ಯಾವಾಗಲೂ, ಇಂಥವ್ರು ಮಾಡ್ಸಿದ್ರು ಅಂತೇಳಿ.
ಇಂಥವ್ರು ಹೇಳಿದ್ರು, ಇಂಥವ್ರು ಮಾಡ್ಸಿದ್ರು ಅಂತ.
ಹಾಂ ಹಾಂ ಇದ್ದಂಥವ್ರಿಗೆ ಮಾಡಿದ್ರೆ ನೆನೆಸಲ್ಲ ಮೇಡಮ್ ಅವರು.
ನಾವ್ ಈ ತರಾನೇ ಜಗಳೂರಾಗ ಮನೆ ತಗೊಂಡ್ ಕಟ್ಸಿದೀವಿ. ಮೊದ್ಲು ಗೌರ್ಮೆಂಟ್ ಇಂದ ಎರಡೂವರೆ ಸಾವಿರ ಕೊಡ್ತಿದ್ರು ಅದು ಅಶ್ವಥ್ ರೆಡ್ಡಿ ನಗರ ಅಂತ.
ಹೌದಾ? ನೋಡು,
ಇವಾಗ ಐದೈದು ಆರಾರು ಲಕ್ಷ ನಾವು ಬಿಲ್ಡಿಂಗ್ ಕಟ್ಸಿದ್ವಿ.
ಈಗ ಕಾಣೋಕ್ಕಾಗಲ್ಲ.
ನಂಬರ್ ಐತಲ್ಲ ಸ್ವಲ್ಪ.
ತಗೊಳ್ಳಿ.
ನಿಮ್ಮೂರಾಗ ಐದೈದು ಆರು ಲಕ್ಷ, ನಮ್ಮೂರಲ್ಲಿ ಹದಿನೈದು ಇಪ್ಪತ್ತು ಲಕ್ಷ ಸೈಟ್ ಬರುತ್ತೆ.
हम्म। एक काम करो, पाँच सौ दे दो।
ನಾಲ್ಕು ಜೋಡ್ರಂದ್ರೆ
मैं खर्चा
ನಿಮ್ಮ ನಿಮ್ಮ ಹೆಸರೇನು ಹೇಳ್ರಿ?
ಪ್ರವೀಣ್ ಅಂತ ಮೇಡಮ್.
ಪ್ರವೀಣ.
ಎತ್ತೆ ಕಾಣ್ಲತ್ತಿ.
पाँच सौ।
ಇದು ಮೇಲ್ಗಡೆ ಐತೆ ಮೇಡಮ್ ನಮ್ಮ ನಮ್ಮ ತಮ್ಮ ಕೆಳಗಡೆ ಐತೆ.
गिनो बोल ಮೇಡಮ್ ಅವ್ರು ಎಣ್ಸ್ಕೊಳ್ರಿ ಸರ್.
ತಮ್ಮಂದೇನು ಕೊಟ್ಟಿಲ್ಲ ನೋಡಿ
ನಾವು ಜೆರಾಕ್ಸ್ ಮಾಡ್ಸ್ಕೊಂಬರಕ್ಕೆ ಹೋಗಿಲ್ಲ.
हमारा ठीक है मैं
ಹ್ಮ್ ದೇವ್.
ಈಗ
ಸರ್. ಫೈನಲ್ ಆಗಿ ಒಂದು ಒಂದ್ರ ಒಳಗೆ ಒಂದ್ರ ಹೊತ್ತಾಗ್ಬೋದು ಈಗ. ಯಾಕೆ ಅಂದ್ರೆ ಅದು ಇಪ್ಪತ್ತೈದು ಇಪ್ಪತ್ತೈದು ಮೂವತ್ತೈದು ಆಗಿಂದ ಅಲ್ಲಿ ಆ ಸೈ ಸೈ ಅದು ಯಾಕೆಂದ್ರೆ ಸರ್ಕಾರದ್ದದು, ಅವರು ಜಾಸ್ತಿ ತಗೊಳಕ್ ಬರಲ್ಲ ರೀ. ಮತ್ತ್ ಹಿಡಿದ್ರಂದ್ರೆ ಅಷ್ಟು ಹೋಗ್ತಾರ ಅವ್ರ ಒಳಕ್ಕೆ. ಹಾಗಾಗಿ ಅವರು ಜಾಸ್ತಿ ತಗೊಳಲ್ಲ. ಒಂದ್ ಹತ್ತು ಮಾಡ್ತಾರೆ ನೋಡಿ, ಫೈನಲ್ ಒಂದು ಹತ್ತು ಮಾಡ್ಕೊಡ್ಬೋದು. ಎರಡು ತಿಂಗಳ ಟೈಮ್. ಹ್ಮ್
ಎರಡು ತಿಂಗಳೊಳಗೆ ಮ್ಯಾಕ್ಸಿಮಮ್ ಹೇಳೋದು ಅಷ್ಟ್ರೊಳಗೆ ಆಗುತ್ತೆ, ಒಂದು ತಿಂಗ್ಳೊಳಗೆ ಆಗುತ್ತೆ ಅಂತಾರೆ.
ಸರ್, ಇವಾಗ ಇವರಿಗೆ ಕಮಿಷನ್ ಇದು ಸುಮ್ಮನೆ ರಸೀದಿಗಲ್ಲ.
ಒಂದ್ರೊಳಗೆ ಬರ್ತೀನಿ.
ನಾಳೆಗೆ ನಿಮ್ಗೆ ಅಪ್ಲಿಕೇಶನ್ ಹಾಕ್ತಿ, ಸೈನಿಗೆ ಕೊಡ್ತೀವಿ ನಾವು. ಸೈನ್ ಕೊಟ್ರೆ ಹ್ಮ್ ಕಮಿಷನ್ ಸರ್, ಇದೆಲ್ಲ ಕಮಿಷನ್. ಯಾರು
ಯಾರು ಹಂಗ ಹೋಗಲ್ಲ.
ಫ್ರೀ ಯಾರು ಮಾಡ್ತಾರೆ ಇವಾಗ?
ಹ್ಮ್ ಮತ್ತೆ ಮಾಡ್ತಾರೇನ್ ಪಾಪ.
ಯಾರು ಈಗ ಅದೇ ಜಾಗ ತಗೋಬೇಕಂದ್ರೆ ಎಷ್ಟು ಹಾಂ,
ಹಾ ಸರ್ ಆಗಲ್ಲ, ಒಂದ್ ವರ್ಷ ಆದ್ರೂ ಆಗಲ್ಲ. ನಾನು ನಿಮ್ಮಂಗೆಯ, ನಾನೊಬ್ರೀಗ ನಮ್ ಸರ್ ಮಾಡ್ಕೊಡ್ತಾರೆ, ಅವ್ರ ಕೈಯಾಗ ತಗೊಂಡೋಗಿ ಕೊಡೋಳು. ನನ್ನ ಫ್ರೆಂಡು ಮಾ ನನ್ನ ಫ್ರೆಂಡು ಭಾಳ ನನಗೆ ಆತ್ಮೀಯಳ ಅವಳು. ನಮ್ಮವ್ರು ಹಿಂಗೆ ಇದಾರೆ, ಒಂದು ಸ್ವಲ್ಪ ಮಾಡ್ಕೊಡ್ರಿ ಮೇಡಮವ್ರೆ ಅವ್ರವ ಅಂತ ಹೇಳಿದ್ರು ಅವರು.
ಅವರೇ ನಾನು ಇವಾಗ ಸಂಘವನ್ನೆಲ್ಲ ಮಾಡಿಸ್ತಿದ್ದೀನಲ್ಲ, ಇವ್ರ ಕಡೆಗೆ ಕೊಟ್ಟಿದ್ದು.
ನಾನು ದೊಡ್ಡ ದೊಡ್ಡ ಲೋನ್ಗಳು ಮಾಡ್ತೀನಿ.
ಎಲ್ಲಿ ಬೆಂಗಳೂರಾ?
ಅವ್ರದ್ದು ಗೌರಿಪುರ ದ ಇದ್ರ ಹತ್ರ ದನಗಟ್ಟೆ.
ನೂರ ನೋಟ ಭಾರಿ ತಲೆ ಬಿಸಿ ನೋಡಿ.
ನಾವು ಅವೇ ಬ್ಯಾಂಕ್ನಾಗ ಕೊಟ್ಟಿರೋದು ಇವತ್ ಬ್ಯಾಂಕಿಗೆ ಬರ್ತಂದ್ರೆ.
ಬ್ಯಾಂಕ್ನಾಗ ಎಲ್ಲರೂ ಅದೇ ಕೊಟ್ಬಿಟ್ಟಿರೋದು.
ಎ ಟಿ ಎಮ್ನಾಗ ಬಿಡ್ಸಿದ್ರೆ ಬರ್ತಾ ಇರಲಿಲ್ಲ.
ಕರೆಕ್ಟ್ ಇದಾವ?
ಹ್ಮ್ ಹ್ಞೂ,
ಕರೆಕ್ಟ್ ಇದಾವ
ಎಣ್ಸ್ಕೊಂಬಿಡ್ರಿ ನೀವು ಸರಿ, ಲೇಟ್ ಆಗ್ಲಿ ಐದು ನಿಮಿಷ.
ಎಣ್ಸ್ಬೇಡ್ರಿ ನೀವ್ ಒಂದ್ಸರಿ, ಮತ್ ಡೌಟ್ ಬರ್ಬಾರ್ದು.
ಸ್ವಲ್ಪ ನೋಡೋಣ.
ಬ್ಯಾಂಕಲ್ಲಿ ಏನಾನ ಮಾಡಿ ತಂದಾರ
ನೂರ್ ರೂಪಾಯಿ ತಲೆ ಕೆಟ್ಟೋಗದ್ ನನಗೂ ಎಣ್ಸಕ್ಕಾಗಲ್ಲ.
ನಮ್ಮ ಮನೆಯವರಾದ್ರೆ ಎಣಿಸ್ತಾರೆ. ಚೀಟಿ ಏಜೆನ್ಸಿ ನಮ್ಮ ಮನೆಯವರು.
ಅವ್ರಿಗೆ ಡೈಲಿ ರೂಢಿ ಇರುತ್ತಲ್ಲ ಮೇಡಮ್ ಅವ್ರಿಗೆ.
ತಿಂಗಳಿಗೆ ಆರು ಲಕ್ಷ ಚೀಟಿ
ಹಾಂ,
ಎಣಿಸ್ಬಿಡ್ತಾರೆ ನಮ್ಮ ಮನೆಯವರು.
ತಿಂಗಳ ಯಾವ್ದು ತೂಗೋದ ಎತ್ತದ ಮೇಡಮ್?
ಯಾರ ಚೀಟಿ ಅಣ್ಣ ಏಜೆನ್ಸಿ ನಮ್ಮ ಮನೆಯವರು ಐದು ಲಕ್ಷದ ಹಾಕ್ಸಿದ್ದಾರೆ.
ಹಾಂ, ಅದೇ ಅದೇ. ಹಾಂ,
ನಾವು ಐವತ್ತು ಜನ.
ಅಪ್ಪ ಎಲ್ಲಿದೆಯಪ್ಪ? ಎಲ್ಲಿದ್? ನಾನಿಲ್ಲಿ ಚಿಕ್ಕೇರಿ ಹಾಸ್ಪಿಟ್ಲು ಪಾರ್ಕ್ ಹತ್ರ ಇದ್ದೀನಿ. ನೀನು ಎಲ್ಲಿದ್ದೀಯ? ಅಲ್ಲಿಗೆ ಬರ್ತೀನಿ. ಗಾಂಧಿ ಸರ್ಕಲ್ ಬನ್ನಪ್ಪ. ಬೇಡ, ನೀನು ಒಂದು ಪಾಣಿ ತೆಗ್ಸಿದಾ? ದಾಖಲೆ ಇರ್ಲಿ, ಪಾಣಿನ ಸೋಮವಾರ ಕೊಡು. ಈಗ ಅಕ್ಕನ ಡಾಕ್ಯುಮೆಂಟ್ಸು ನಿಂದು ಕೊಡು.
ಏನ್ ಕೆಲಸ ಮಾಡ್ತೀರ ನೀವು?
ನಮ್ದು ಡ್ರೈವಿಂಗ್.
ಇನ್ನು ಒಂದು ಹದಿನೈದು ಹದಿನೈದು ನಿಮಿಷಪ್ಪ, ಹದಿನೈದು ಇಪ್ಪತ್ತು ನಿಮಿಷ.
ಹ್ಮ್ ಏನ್ ಡ್ರೈವಿಂಗು?
ನಮ್ಮ ಅಪ್ಪಾಜಿ ಬಂತ
ಈಗ ಹನ್ನೆರಡು
ಹನ್ನೆರಡು ಆಯ್ತಾ?
ಹನ್ನೆರಡು. ನಾವು ಬೇರೆ ಯಾರು ಕೇಳಿದ್ರೆ ಇದು ಮಾಡ್ತಿರ್ಲಿಲ್ಲ, ಇವ ಬೇರೆ ಯಾರಲ್ಲ ಸತ್ಯನ ಛತ್ರ ಅಲ್ಲ ಚಿತ್ರ.
ಹನ್ನೆರಡುವರೆನಾ? ಹನ್ನೆರಡು. ನಮ್ಮ ಅಕ್ಕ ಬೆಳಗ್ಗೆ ಕೊಡ್ಬೋದು ಕಳ್ಸಿರೋದು. ಯಾರಿಗೂ ಬಿಡ್ತಾ ಇಲ್ಲ, ಹತ್ತು ರೂಪಾಯಿ ಬಿಡ್ತಾ ಇಲ್ಲ ನಾವು.
ನಮ್ದು ಆದಷ್ಟು ಬೇಗ ಮಾಡ್ಕೊಡ್ ನೋಡಮ್ಮ.
ಸಾಯ್ತದ
ಒಡವೆ ಗಿಡವೆ ಒತ್ತಿಟ್ಟು ಬಂದಾರಲ್ಲ ಹೆಣ್ಮಕ್ಳು.
ಎಲ್ಲ ಅದೇ ಕೇಸಣ.
ನಾನ್ ನಾನ್ ಇಪ್ಪತ್ ಕ್ಯಾಶ್ ಇತ್ತು
ನೋಡ್ರಿ.
ನಮ್ಮ ಅಕ್ಕನ ಅಷ್ಟೇ
ಇಲ್ಲ
ಹತ್ತು ಗೋಲ್ಡ್ ಬಂದೀನಿ.
ಬೆಳಗ್ಗೆ ಕೊಳ್ಚೆನ್ ಇಟ್ಟಿದ್ದಾಳೆ.
ಇಲ್ಲ.
ಅಣ್ಣ, ನಾವೆಲ್ಲ ಮಾಂಗಲ್ಯ ಸರಗಳೆಲ್ಲ ಇಟ್ಕೊಟ್ಟಿದ್ ಕೇಳ ಅವ್ರು.
ಎಲ್ಲರೂ ಅದೇ ಕೇಳು.
ಹಾಂ
ಅಯ್ಯೋ, ಅವ್ರ ಯಾರು ಪಾಪ ಮೊನ್ನೆ ಕೊಳ್ಚೇನು.
ಹಾ, ಪಾಪ ಪೈಸೆನ ಇಟ್ಕೊಂಡ್ ಅವ್ರು ಕೊಟ್ಟ.
ನಮ್ಮ ಅಕ್ಕನ ಅಷ್ಟೇ ಬೆಳಗ್ಗೆ ಸರ ಇಟ್ಕೊಟ್ಟಿದ್ದಾಳೆ.
ಏನು ಬರ್ತತಂತ ಆಸೆ ಒಂದು.
ಎಷ್ಟು
ಅವು ಇಪ್ಪತ್ತಿದೆ ತಡ್ರಿ, ಇಪ್ಪತ್ತು.
ಅಲ್ಲವಾ, ನನಗೆ ನೂರು ರೂಪಾಯಿ ನೋಟ್ ಅಂದ್ರೆ ತಲೆ ಕೆಟ್ಟು ಬಿಡ್ತೈತಿ.
ನೀವು ನಾನೆಲ್ಲ ತಗೊಂಡ್ರೆ ಬ್ಯಾಂಕ್ನಾಗ ಕೊಡೋದು ಏನ್ ಮಾಡೋಣ ನಾನು? ಅದನ್ನ ಕೊಡಕ ಮೂ ಬೆಳಗ್ಗೆಲಿದ್ದ ಆರು ಗಂಟೆಲಿದ್ದು ತಿರುಗಿದ್ದೀನಿ.
ಹತ್ತು ಸಾವಿರ ರೂಪಾಯಿ ಇಂಡೇನಮ್ಮ ಇವು?
ಹಾಂ, ಹತ್ತು ಸಾವಿರ ಬಿಡ್ರಿ ಅದು.
ಹ್ಞೂ, ಎಣಿಸ್ ಕೇಳ್ರಿ ಡೌಟ್ ಇದ್ರೆ.
ಏ ಏನು ನೂರು ಇನ್ನೂರು ಕಮ್ಮಿ ನಡೀತೈತೆ, ಏನು ತೊಂದರೆ ಇಲ್ಲ.
ಅದೇ ಹಂಗಿಲ್ಲ.
ಅಯ್ಯೋ ಅಣ್ಣ, ಹತ್ತು ರೂಪಾಯಿ ಬಿಡಲ್ಲ ಅಣ್ಣ ಅವರು, ಹತ್ತು ರೂಪಾಯಿ ಬಿಡಲ್ಲ ಅನ್ಕೊಂಬಿಡು. ದುಡ್ಡು ನೋಡಿದ ತಕ್ಷಣ ಆತ್ ನೋಡು ಅವ್ರು. ನನಗೇನ್ ಬೇಡ ರೀ, ಒಂದ್ ನಿಮಿಷ ಕೇಳ್ರಿ, ನನಗೇನ್ ಬೇಡ. ರೇಣುಕಾಂತ್ ಇದಾರೆ, ಅವ್ರಿಗೆ ಕೊಡ್ರಿ. ಅವರೆಲ್ಲ ಹೇಳ್ಬಿಟ್ರದತ್ತೆ. ನಂದು ಈ ಕೆಲಸ ಅಲ್ಲ, ನಾನು ದೊಡ್ಡ ಲೋನ್ ಮಾಡೋದು. ನಂದು ಐವತ್ತು ಲಕ್ಷ ಕೋಟಿದ್ ಲೋನ್, ನಂದು ಕುರಿದ್ ಲೋನು. ಅಂಥವಿದ್ರೆ ಬೇಜಾನ್ ಬರ್ರಿ, ನೇರವಾಗಿ ಕೂರ್ಸಿ ಮಾಡಿಸ್ ಮಾಡಿಸ್ತೀನಿ ನಾನು.
ಇದರಿಂದ ನೀವು ನಿಮಗೆ ಒಂದು ಲಕ್ಷಕ್ಕೆ ಹಾಕ್ಯಾರ ಅಂತೀರ ಒತ್ತಿ.
ಹ್ಮ್
ಅಲ್ಲ, ಅವ್ರು ಇವಾಗ ಮಾಡಿಸ್ತಿದಾರೆ, ಅವಾಗ ಅವರೇ ಯಾಮಾರಿದಾರೆ.
it's okay sir, ಆಗ್ಲಿ
ಹ್ಮ್.
ಸರ್. ಏನ್ ಗೊತ್ತಾ, ನಿಮ್ಮ ದುಡ್ಡಿಗೆ ನಾವು ರೆಸ್ಪಾನ್ಸಿಬಿಲಿಟಿ. ಎರಡು ತಿಂಗಳಲ್ಲಿ ಆಗ್ಲಿಲ್ಲ ಅಂದ್ರೆ ನಿಮ್ಮ ದುಡ್ಡು ನಿಮಗೆ ವಾಪಸ್, ಯಾವುದೇ ತರದ ಫೇಕ್ ಇಲ್ಲ, ಓಕೆನಾ?
ನಮ್ಮ ತಮ್ಮ ಮಾತಾಡ್ತಾರೆ.
ಹಾಗೆಲ್ಲರ ಇದ್ದಿದ್ರೆ ಒಂದ್ ಲಕ್ಷ ನೀವ್ ಈಗ್ಲೇ ಕಟ್ಟಿ ಅಂತ ಹೇಳ್ತಿದ್ವಿ ನಾವು.
ಸುಮ್ಮನೆ ಕೊಟ್ಟೋದ್ರೆ ಆಮೇಲೆ
ಈ ಮಾಮಗ್ ಹೇಳಕ್ಕೆ ಆ ಮಾಮಗ್ ಹೇಳೋದಾಗಲ್ಲ.
ನಾವು ನಿಮ್ಮಂಗ ಹಾಕಿದಾರೆ ರೀ.
ಅವನ ಐವತ್ತು ಸಲ ಫೋನ್ ಮಾಡ್ದ ನಮ್ಮ ತಮ್ಮ.
ಮತ್ತೆ ಬಸ್ನೇ ನೀನೇ ನೋಡ್ತಿಲ್ಲ
ಹಾಂ,
ಹಾ, ಯಾವ ಊರು ನಿಮ್ದು?
ಎಷ್ಟು ಅಂತ ನಡದಕ್ ನಿಂದು
ಯಾವ ಊರು ಸರ್? ನಿಮ್
ಒಂದು
ಇದ್ರನ.
ದುಡ್ಡಿಗೆ ಏನ್ ದೋಖ ಇರಲ್ಲ, ನೋ ಪ್ರಾಬ್ಲಮ್.
ಯಾಕತ್ತ ಸುಮ್ಮನೆ ಅವ್ರದ್ದೆಲ್ಲಿ ಮತ್ತೆ ಅದು ಅಡ್ರೆಸ್ ಏನಿದಾವೆ ಯಾಕೆ?
ನಾವು ಕೂಡ ನಿಮ್ ಕ್ಯಾಸ್ಟು, ನಮ್ಮ ಅಡ್ರೆಸ್ ಎಲ್ಲ ನಿಮಗೆ ಹೇಳ್ತೀವಿ.
ಹಾ ಸರಿ.
ಅವ್ರಿಗೆ ಕೇಳ್ರಿ, ಹಿಂಗೆ ಹೊಲ ಇದೆ ಅಂತ ನಾವು ಹಾಕಿದೀವಿ ಅಂತ ನೀವು ಕೇಳಕ್ ಹೋಗ್ಬೇಡ್ರಿ.
ಮಾಮನ ಹೇಳ್ತೀವಿ ಬೆಳಗ್ಗೆ ಜಾಸ್ತಿ ಹೇಳ್ಬೇಡ ಅಂತ, ಪ್ರವೀಣ ಸರ್ಚ್ ಮಾಡೋದು ಜಾಸ್ತಿ ಕೇಳ್ಬೇಡ ಅಂತ.
ಹಿಂಗ್ ಹೊಲ ಇದೆ ಅಂತ ಹಿಂಗೆ ಈಗ ಸ್ಪಾಟ್ ಅಲ್ಲ ಸರ್, ಒಂದ್ ನಿಮಿಷ ಕೇಳ್ರಿ. ನೂರು ಜನ ಸಾವಿರ ಜನ ಅಪ್ಲಿಕೇಶನ್ ಹಾಕಿದಾರೆ ಆ ಜಾಗಕ್ಕೆ. ನೀವು ನೋಡ್ಬೇಕಂದ್ರೆ ಹೋಗಿ ಇಲ್ಲಿ ಕೇಳ್ಕೊಂಬರ್ರಿ. ಸರ್ಕಾರದ ಜಮೀನು ರಾಮನಗರ ಕೋಳಿ ಫಾರಂ ಹತ್ರ ಇದೆ ಅಂತಲ್ಲ, ನಾವ್ ಹಿಂಗ್ ಅಪ್ಲಿಕೇಶನ್ ಹಾಕಿದೀವಿ, ಎಲ್ಲಿ ಸ್ಪಾಟ್ ಬರುತ್ತೆ ಅಂತ ಕೇಳ್ರಿ. ಬೇಕಾದ್ರೆ ನಾನು ಸರ್ ಕಳಿ ಹೇಳ್ತೀನಿ, ನೀವು ಹೋಗಿ ಅಲ್ಲೋಗಿ ನೋಡ್ಕೊಂಬರ್ರಿ. ಈಗ ನಿಮಗಿದೆ ಅಂತಾನೆ ಈಗ ಹೇಳಕ್ ಆಗಲ್ಲ. ಇದೇ ಜಾಗ ನಿಮ್ದೇ ಅಂತಾನೆ ಇದ್ರಲ್ಲೇ ಕೊಡ್ತಾರೆ, ಇದ್ರಲ್ಲಿ ಇದ್ರಲ್ಲಿ ಮಾಡ್ತಾರೆ ಸೈಟ್ ಅಂತ ಹೇಳ್ಬೋದು ವಿನಾ. ಸರ್ಕಾರ ಕಡು ಬಡವ್ರಿಗೆ ಮಾಡಿರೋದು. ಬಟ್ ಯಾವನ್ ಸರ್ ಕೊಡ್ತಾನೆ ಈಗ? ಕಮಿಷನಿಗೆ ಮಾಡ್ಕೊಂತಿದ್ದಾನೆ ಈಗ. ಹಾಗಾಗಿ ನಾವು ಕಮಿಷನ್ ಕೊಡ್ಬೇಕು, ಅವ್ರ ಹತ್ರ ಮಾಡ್ಕೊಂಬರ್ಬೇಕು, ಇಷ್ಟೇನೆ ಆಗಿರೋದು.
ಕಟ್ಟಿ ಕಟ್ಟಿ ಇವತ್ತು ಹೊಲ ಮಾರಿದ್ರು ನಾನು ಸಾಲ ತೀರ್ದ ಮಟ್ಟಕ್ಕೆ ಬಂದ್ ನಿಂತಿದ್ದೀನಿ. ಇವತ್ತು ಅದೇ ಹೊಲಕ್ಕಾಗಿ ನನ್ನ ಗಂಡ, ನನ್ನ ಮೈದ, ನನ್ನ ಗಂಡನ ಅಕ್ಕ ತಂಗಿಯರು, ಅಣ್ಣ ತಮ್ಮಗಳು ಎಲ್ಲ ಕಿತ್ತಾಡ್ತಿದ್ದಾರೆ. ಆದ್ರೆ ನನಗೆ ಅವ್ರು ಮಾಡಿರೋ ಮೋಸಕ್ಕೆ ನಾನು ನನ್ನ ತಾಯಿ ಕಳ್ಕೊಂಡು ಅನುಭವಿಸಿರೋ ನೋವೇ ಸಾಕು. ರೇಣುಕಮ್ಮ, ರೇಣುಕಮ್ಮಲಿದ್ದ ರಂಜಿತಮ್ಮ ಪರಿಚಯ, ರಂಜಿತಮ್ಮನಿಂದ ತುರ್ನೂರು ವಿಶಾಲಮ್ಮ ಪರಿಚಯ, ವಿಶಾಲಮ್ಮಲಿದ್ದ ಇದೇ ರಂಜಿತ್ ಅವ್ರಲಿದ್ದ ಕೀರ್ತಿ ಮೇಡಮ್ ಅವ್ರ ಪರಿಚಯ. ಬ್ಯಾಂಕ್ ಲೋನ್ ಕೊಡ್ಸಿದ್ರು. ಅದೇ ಬ್ಯಾಂಕಿನ ಲೋನ್ ಇಲ್ಲಿದ್ದ ಹತ್ತು ಸಾವಿರ ಆಗುತ್ತೆ ಸಬ್ಸಿಡಿ ಹಾಕ್ಸ್ಕೊಂಡ ತಗೊಂಡ್ಲು ಮೂರ್ ಕಂತು. ಆದ್ರೆ ನಾವು ಒಂದೊಂದು ಪ್ರತಿ ಒಂದೊಂದು ಮೂರ್ ಇಲ್ಲಿದ್ದ ಚಾರ್ಜಿಗೆ ಸಮೇತ ನಾವು ದುಡ್ಡು ಕಟ್ಟಿ ಬಡ್ಡಿ ಆ ಚೀಟಿ ಕಟ್ಟಕ್ಕೂ ಬಡ್ಡಿ ಅಂತ ತಂದು ಕಟ್ಟಿದೀನಿ ಸರ್.
ಎಲ್ಲ ದುಡ್ಡು ಅವಳೇ ತಗೊಂಡೋಗಿದ್ದಾಳೆ ಅಂತ ಹೇಳಿ ಹಿಡಿದು ತೋರ್ಸಿ ಅದನ್ನ
ಹತ್ತು ರೂಪಾಯಿ ಬಡ್ಡಿ, ವಾರದ ಬಡ್ಡಿ ಅಂತ ತಂದು ಕಟ್ಟಿದೀನಿ.
ತೋರ್ಸಿ.
ಆ ಚೀಟಿ ಕಟ್ಟಕ್ಕಾಗ್ಲಿ ವಾರಲಿದ್ದ ಬಡ್ಡಿ ತಂದು ಕಟ್ಟಿದೀನಿ ಇವತ್ತಿನ ದಿವಸದಾಗ.
ದುಡ್ಡೆಲ್ಲ ಅವಳೇ ತಗೊಂಡೋಗಿದ್ದಾಳೆ ಅಂತ ಇದು ಹಿಡ್ಕೊಂಡು ತೋರ್ಸಿ.
ಆದ್ರೆ ಅಲ್ಲಿ ಕಟ್ಟಿರೋದು ಬರೀ ಮೂರ್ ಕಂತು ಸರ್.
ದುಡ್ಡೆಲ್ಲ ಅವಳೇ ತಗೊಂಡೋಗಿದ್ದಾಳೆ ಸರ್.
ಇನ್ನು ನಾಲ್ಕು ಕಂತು ದುಡ್ಡು ಕಟ್ಟಿಲ್ಲ.
ದುಡ್ಡೆಲ್ಲ ಅವಳೇ ತಗೊಂಡೋಗಿದ್ದಾಳೆ.
ಅವತ್ತಿನಿಂದ ನಾವು ಹೋರಾಡ್ತಾನೆ ಇದೀವಿ ಸಂಘಕ್ಕಾಗಿ.
ನನ್ನ ಹೆಸರಿನ ಲೋನ್ ತಗೊಂಡು ಅವಳೇ ತಗೊಂಡೋಗಿದ್ದಾಳೆ ದುಡ್ಡೆಲ್ಲ.
ಹ್ಮ್ ಇದೆಲ್ಲ ನಂದೆ, ನಾನು ಇಟ್ಟಿದ್ದೀನಿ.
ನಾವು ದುಡ್ಡೆಲ್ಲ ನೋಟಿಸ್ ನಮಗೆ ಬಂದೈತೆ, ನೋಟಿಸ್ ನಮಗೆ ಬಂದೈತೆ.
ಏಳು ಕಂತು ಕಟ್ಟಿದೀವಿ. ಏಳು ಕಂತಾಗಿ ಹಾಕಿ ಕಟ್ಟಿರೋದೇ ಮೂರ್ ಕಂತು. ಅದ್ರ ಮೇಲೆ ಒಂದು ಕಂತು ಕಟ್ಟಿಲ್ಲ ಸಾಕಿ.
ಹಾಂ,
ಇಲ್ಲಿದ್ದ ನಮ್ಮ ಹತ್ರ ದುಡ್ಡು ತಗೊಂಡು ಹೋಗಿರೋದಂದ್ರೆ ಚಾರ್ಜ್ ಸಮೇತ ನಾನು ದುಡ್ಡು ಕಟ್ ಕಳ್ಸಿದ್ದೀನಿ ಈ ಪುಕ್ಕಕ್ಕೆ. ಮನೆ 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 ಮಕ್ಕಳಿಗೆ ಊಟ ಮಾಡ್ದಂಗೆ ತಿರುಗಿ ದುಡ್ಡು ಕಲೆಕ್ಟ್ ಮಾಡಿ ಹಾಕಿ ದುಡ್ಡು ಕಟ್ಟಿದ್ದೀವಿ ಸರ್ ನಾವು.
ತಿರುಗಿ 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 ತಗೊಂಡೋಗಿ ನಾವು ದುಡ್ಡು ಕಳೆ ಮಾಡಿ ಕಟ್ಟಿ ಬಂದಿದ್ದೀವಿ.
ವಿಶಾಲಮ್ಮ ಅನ್ನೋರು ಸರ್, ಇಲ್ಲಿ ಸ್ವಸಹಾಯ ಸಂಘ ಮಾಡಿಸ್ಕೊಡ್ತೀವಿ ಎಸ್ ಟಿ ಎಸ್ ಸಿ ನಿಗಮದಲ್ಲಿದ್ದ ಅಂತಂದೇಳಿ ಸಂಘದಲ್ಲಿ ಹತ್ತತ್ತು ಜನ ಮೆಂಬರ್ ಸೇರಿಸ್ಬಿಟ್ಟು ಸ್ವಸಹಾಯ ಸಂಘ ಮಾಡ್ಕೊಡ್ತೀನಿ ನಾನು, ಅರ್ಧ ಸಾಲ ಅರ್ಧ ಸಬ್ಸಿಡಿ ಸರ್. ಇನ್ನೂ ಒಂದು ನಾವು ಮೋಸ ಹೋಗಿರೋದು ಹೆಂಗೆ ಗೊತ್ತೇನು ಸರ್, ಇಲ್ಲಿಗೆ ಎರಡು ವರ್ಷದ ಹಿಂದೆ ಇದೇ ರಾಮಚಂದ್ರಪ್ಪ ಅವರು ಎಮ್ ಎಲ್ ಎರ್ ಆಗಿದ್ದಾಗ ನಮಗೆ ಸಬ್ಸಿಡಿ ಇಪ್ಪ ಇಪ್ಪತ್ತೈದು ಸಾವಿರ ಐವತ್ತು ಸಾವಿರ ಹತ್ತು ಜನಕ್ಕೆ ಬಂದಿತ್ತು ಸರ್.
ಸಬ್ಸಿಡಿ ಲೋನ್ ಬಂದಿತ್ತು ಆ ಥರ.
ಇಪ್ಪ ಇಪ್ಪತ್ತೈದು ಸಾವಿರ ನಾವು ಹಂಚ್ಕೊಂಡಿದ್ವಿ. ಅದಕ್ಕೂ ಅವರು ಲಂಚನೇ ತಗೊಂಡೇ ಕೊಟ್ಟಿದ್ದು, ಯಾರು ಹಂಗೆ ಕೊಟ್ಟಿಲ್ಲ ಸರ್ ನಮಗೆ, ಲಂಚ ತಗೊಂಡೇ ಕೊಟ್ಬಿಟ್ಟಿದ್ದು. ಅದು ಅದ್ರಲ್ಲಿದ್ದ ಸರ್ ನಾವೆಲ್ಲ ಮುಂದುವರೆದು ಇಷ್ಟಕ್ಕೊಂದು ಅಮೌಂಟ್ ಕೊಟ್ಟ ಕೊಡೋಕೆ ಕಾರಣ ಅವರೇ ಸರ್. ಇವಾಗ ಬಂದು ರೇಣುಕಮ್ಮನ ಆಗಲಿ ಬಂದು ಹೇಳಿದಾರೆ ಅಂತಂದರೆ ಇವಾಗ ಮಾಡಿಸ್ಕೊಂಡಿದ್ದೀರಾ ತಗೊಂಡಿದ್ದೀರಲ್ಲ ಅದ್ರ ಮೂಲಕವಾಗಿ ಕೊಡ್ರಿ ಅಂತಂದು ರೇಣುಕಮ್ಮಂದು ಹೇಳಿರೋದು. ರೇಣುಕಮ್ಮ ಕೊಡ್ಸಿದ್ದಾರೆ ಅಂತಂದರೆ ನಾನು ಅವಳು ನಮ್ಮ ಹತ್ರ ಅಷ್ಟೇ ಅಲ್ಲ ಸರ್ ಕೊಡ್ಸಿರೋದು, ಅವಳು ಕೂಡ ಕೊಟ್ಟಿದ್ದಾರೆ, ಎಲ್ಲರೂ ಕೊಟ್ಟಿದ್ದಾರೆ ಸರ್. ಇಲ್ಲಿ ಕೊಟ್ಟಿರೋದ್ರಾಗಲ್ಲ ಅಮೌಂಟು. ವಿಶಾಲಮ್ಮ ಅನ್ನೋರು ನೋಡ್ರಿ ಸರ್, ಎಲ್ಲಿ ನೋಡಿದ್ರು ದೊಡ್ಡ ಫೋರ್ ಟ್ವೆಂಟಿ ಆಗಿದ್ದಾರೆ. ಎಲ್ಲ ಊರಲ್ಲಿ ನಾವು ಕಂಪ್ಲೇಂಟ್ ಕೊಟ್ಕೊಂತ ಬರ್ತಾ ಇದ್ದೀವಿ.
ಕೊಟ್ಟಿರೋ ಅಮೌಂಟ್ ಕೇಳಕ್ ಹೋದ್ರೆ
ಸರ್ವತ್ತು ಸಹ ಅವ್ರ ಮನೇಲೇ ಇದ್ರು ಅವ್ರನ್ನ ಹೊರಗೆ ತರ್ಸಕ್ ಆಗ್ತಿಲ್ಲ ಸರ್. ಇದೇ ಪೊಲೀಸ್ನವ್ರ ಕೈಲಿ ಕೂಡ ಹೋಗಿ ನಾವು ಕಂಪ್ಲೇಂಟ್ ಕೊಟ್ಟರು ಕೂಡ ಅವ್ರನ್ನ ಹೊರಗೆ ಕರ್ಸಕ್ ಆಗ್ತಿಲ್ಲ ಇವ್ರ ಕೈಲಿ. ಅಷ್ಟಕ್ಕೊಂದು ಲಂಚ ತಿನ್ಕೊಂತ ಹೋದ್ರೆ ನಮ್ಮಂಥ ಬಡ ಬಗ್ರಿಗೆ ಯಾರು ಸರ್ ನ್ಯಾಯ ಕೊಡ್ಸೋದು ಹೇಳ್ರಿ ಸರ್ ನೋಡೋಣ.
ವಿಶಾಲಮ್ಮ, ರಂಜಿತಮ್ಮ ಅನ್ನೋರು ಸರ್. ರಂಜಿತಾ ಅಮ್ಮವರು ಅಲ್ಲಿ ಇದು ಸಂತೆಬೆನ್ನೂರಲ್ಲಿ ಕಂಪ್ಲೇಂಟ್ ಕೊಟ್ಟಾಗ ಅವರು ಕೂಗು ಹೇಳ್ತಿದ್ದಾರೆ ಸರ್. ಅದೇ ಎಸ್ ಪಿ ಮುಂದೆ ಅವ್ರು ಏನು ಮಾಡ್ಕೊಂತಾರೆ ಮಾಡ್ಕೊಳ್ಳಿ, ನಾನು ದುಡ್ಡು ಕೊಡಲ್ಲ, ನನ್ನ ಹತ್ರ ಪ್ರೂಫ್ ಐತಾ, ಅವ್ರ ಹತ್ರ ಪ್ರೂಫ್ ಇದ್ರೆ ನಮ್ಮ ಹತ್ರ ಪ್ರೂಫ್ ತೋರಿಸಿದ್ರೆ ಆಕಿ ನಮಗೆ ಕೊಟ್ಟಿರೋದಕ್ಕೊಂದು ಪ್ರೂಫ್ ಇಲ್ಲ ಸರ್, ಅವಳು ತೋರಿಸ್ಲಿಲ್ಲ ಅಂದರೂ ಕೂಡ ಅವಳದೇ ಅವಳ ಪರವಾಗಿ ಮಾತಾಡ್ಬಿಟ್ಟು ಅವ್ರು ಸರ್ ಹೊರಗೆ ಕಳ್ಸಿದ್ರು ಸರ್. ಮತ್ತು ನಮ್ಮ ಪರವಾಗಿ ಬಂದವ್ರಿಗೆ ಕೆ ಆರ್ ಎಸ್ನವ್ರಿಗೆ ಅವ್ರ ಮೇಲೆ ದೌರ್ಜನ್ಯ ಮಾಡಿದರು, ಅವ್ರನ್ನ ಹಿಡ್ಕೊಂಡು ಹೊಡೆ ಹೊಡೆಯೋಕ್ಕೆ ಹೋದರು. ಹೆಣ್ಮಕ್ಳ ಮೇಲೆಲ್ಲ ಇದನ್ನ ಮಾಡಿ ಅವ್ರ ಕಡೆಗೆ ಒಂದು ಮೂವರನ್ನ ಕರ್ಕೊಂಬಂದಿದ್ಲು ಸರ್ ರೋಡೇರ್ನ ಒಳಕ್ಕೆ. ಹೊರ್ಗಡೆ ಅದು ಎಷ್ಟು ಜನ ಇದ್ರು ನಾವು ಕಾಣೆ, ನಾವು ಒಳಗೆ ಇದ್ದಿದ್ದು. ಒಳಗಡೆ ಇರೋರು ಕೂಡ ನಮ್ಮ ಅಣ್ಣ ತಮ್ಮಂದಿರು ಬಂದರಿಗೆ, ನಮ್ಮ ಸಹಾಯಕ್ಕೋಸ್ಕರ ಬಂದರಿಗೆ ಅವ್ರಿಗೆ ಕೊಳ್ಪಟ್ಟಿ ಹಿಡ್ಕೊಂಡೆಲ್ಲ ಹೊಡೆದಾಡಿದ್ದಾರೆ ಸರ್ ಒಳಗೆ. ಅಂದರೂ ಕೂಡ ಅವ್ರು ನಾವು ಇಷ್ಟು ಜನ ಹೋಗಿದ್ವಿ ಅಂದ್ರೆ ಅವ್ರ ಮೂವರಿಗೆ ಅವ್ರು ದುಡ್ಡು ಕೊಟ್ಟಿದ್ದಾರೆ ಅಂತ ಅವ್ರ ಮೂವರನ್ನೇ ಎತ್ತಿ ಎಣ್ಸಿದ್ರು ಸರ್. ನಾವು ಇಷ್ಟು ಜನ ಹೋದರಿಗೆ ನಮ್ಗೆ ಒಂಚೂರು ನ್ಯಾಯ ಸಿಗಲಿಲ್ಲ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.